ನೀರು ಎಲ್ಲದೂ ರಸ್ತೆ ಮೇಲೆ ಬರುತ್ತೆ. ಇಲ್ಲಿ ಪಾಪ ಆಟೋ ಚಾಲಕರು ಮಾಲೀಕರು ತುಂಬಾ ಜನ ಇದ್ದಾರೆ. ಇಲ್ಲಿ ಎಲ್ಲ ಅನಾಹುತ ಆಗ್ತಾ ಇದೆ. ಆಮೇಲೆ ಇವತ್ತಿನ ಡೆಂಗ್ಯೂ ಇದೆಲ್ಲ ಸಮಸ್ಯೆ ಜಾಸ್ತಿ ಆಗಿದೆ. ಕೂಡಲೇ ಅದನ್ನ ತಾವು ಏನೋ ಚೇಂಬರ್ಗಳನ್ನ ರಿಮೂವ್ ಮಾಡಿಸ್ಬಿಟ್ಟು ಇಮ್ಮಿಡಿಯೇಟ್ ಆಗಿ ಅದೊಂದು ಇದು ಮಾಡಿಸಿ ಸರ್. ಇವತ್ತು ನಾಳೆನೆಲ್ಲ you take very serious. ಹಾಂ, ಸುಮ್ಮನೆ ಸಾರ್ವಜನಿಕರು ಹಾಂ ಇವತ್ತೇ ನೀವು ಇನ್ಸ್ಟ್ರಕ್ಷನ್ಸ್ ಕೊಡಿ, ಹಾಂ ಅದನ್ನು ಸ್ವಲ್ಪ ಇದು ಮಾಡಿ. ಆಮೇಲೆ ಮುಂದ್ಗಡೆ ನಿಮ್ಮ ಡ್ರೈನ್ ಇದೆಯಲ್ಲ, ಏನೋ ಎಂಟ್ರಿ ಆಫ್ the ಇದರಲ್ಲಿ ಡ್ರೈನ್ ಇದೆ ನೋಡಿ, ಆ ಡ್ರೈನ್ ಮುಚ್ಚೋಗಿದೆ, ಅದನ್ನು ಸ್ವಲ್ಪ ರಿಮೂವ್ ಮಾಡಿಸ್ಬಿಟ್ಟು ಒಂಚೂರು ಇದು ಮಾಡಿಸಿ.
ಅದು ಮುಚ್ಚೆ ಹೋಗಿದೆ.
ನಿಮ್ಮ ಇದು ಸಿವಿಲ್ ವಿಂಗ್ನ ಅಂದರೆ ಏನು ಟೆಕ್ನಿಕಲ್ ವಿಂಗ್ ಇದೆಯಲ್ಲ, ಟೆಕ್ನಿಕಲ್ ವಿಂಗ್ ಇಲ್ಲಿ ಸಾರ್ವಜನಿಕರಿಗೆ ಆಗ್ತಕ್ಕಂಥ ಅನಾನುಕೂಲ ಮತ್ತೆ ಇದು ಹೇಳಿಸ್ಕೊಳ್ಳೋದು ಬೇಡ. ಹಾಂ, ನಾಳೆ ಇದು ಕೆಲಸ ಆಗ್ತದೆ. ಅಲ್ಲಿ ಒಂದು ಸಣ್ಣ ವರದಿಯಾಗಿತ್ತು ಇಲ್ಲಿಯ ಅವ್ಯವಸ್ಥೆ ಬಗ್ಗೆ, ಇಲ್ಲಿ ಅನಾರೋಗ್ಯದ ಬಗ್ಗೆ ಸಾರ್ವಜನಿಕರು, ಅದರಲ್ಲಿ ವಿಶೇಷವಾಗಿ ನನ್ನ ಆಟೋ ಚಾಲಕರು ಮಾಲೀಕರು ಧ್ವನಿಯನ್ನ ಎತ್ತಿದ್ರು. ಅದಕ್ಕೆ ಕೂಡಲೇ ಬೆಳಗ್ಗೆನೆ ಸ್ಥಳ ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಈಗಾಗಲೇ K S R T C D C ಅವರಿಗೆ ಮತ್ತೆ ಡಿಪೋ ಮ್ಯಾನೇಜರ್ಗೆ, ಸಂಬಂಧಪಟ್ಟ ನಮ್ಮ ಮುನ್ಸಿಪಾಲಿಟಿ ಪುರಸಭೆಯ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ವಿ. ಈಗಾಗಲೇ ಏನು ಸ್ವಚ್ಛತೆ ಬಗ್ಗೆ, ಟಾಯ್ಲೆಟಿನ ದುರ್ವಾಸನೆ, ಕ್ಯಾಂಟೀನಿನ ನೀರು ರಸ್ತೆ ಮೇಲೆ ಬಂದು ರಸ್ತೆಯಲ್ಲಿ ನೀರು ಪಾಸಾಗ್ಲಿಕ್ಕಾಗಿರ್ತಕ್ಕಂಥ ಅಡೆತಡೆಗಳು, ಇದನ್ನೆಲ್ಲನೂ ಪರಿಶೀಲನೆ ಮಾಡಿ ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀವಿ. ತುರ್ತಾಗಿ ನಾಳೆ ನಾಡಿದ್ರಲ್ಲಿ ಈ ಒಂದು ಏನು ದುರ್ವಾಸನೆಯಿಂದ ಇವತ್ತು ಈ ಏನಂತಂದ್ರೆ ಇಡೀ ರಾಜ್ಯದಲ್ಲಿ ಡೆಂಗು, ಅದರಲ್ಲೂ ವಿಶೇಷವಾಗಿ ಬೇಲೂರಲ್ಲಿ ಅತಿ ಜಾಸ್ತಿ ಆಗ್ತಾ ಇದೆ. ಈ ಒಂದು ಸಾಂಕ್ರಾಮಿಕ ರೋಗ ಡೆಂಗು ಹರಡಬಾರದು ಅನ್ನೋ ಉದ್ದೇಶದಿಂದ ಮುಂಜಾಗ್ರತೆಯಿಂದ ಇವತ್ತು ಸ್ಥಳ ಪರಿಶೀಲನೆ ಮಾಡಿ ಇಲ್ಲಿ ಆಗ್ತಕ್ಕಂಥ ಅನಾನುಕೂಲವನ್ನ ತಪ್ಪಿಸ್ತಕ್ಕಂಥದಕ್ಕೆ ತಮ್ಮ ಮೂಲಕ ವರದಿಯನ್ನ ಮಾಡಿಸಿ ಸಾರ್ವಜನಿಕರು ಯಾವುದೇ ತರದ ಆತಂಕಕ್ಕೆ ಈಡಾಗ್ತಕ್ಕಂಥದ್ದು ಬೇಡ. ಇಂಥ ಸಮಸ್ಯೆಗಳಿದ್ರೆ ಖಂಡಿತವಾಗ್ಲೂ ನನ್ನ ಗಮನಕ್ಕೆ ಬಂದ್ರೆ ಅಧಿಕಾರಿಗಳ ತಂಡದೊಂದಿಗೆ ಪರಿಶೀಲನೆ ಮಾಡಿ ಅದಕ್ಕೆ ಸೂಕ್ತವಾದಂತ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸನ ಮಾಡ್ತೀನಿ ಅಂತಕ್ಕಂಥದ್ದು ಕೇಳುತ್ತೆ. ಇಲ್ಲಿ ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು, ಆ ದಿನನಿತ್ಯ ಸಾವಿರಾರು ಜನ ಇಲ್ಲಿ ಪ್ರವಾಸಕ್ಕೋಸ್ಕರ ಬರ್ತಕ್ಕಂಥವ್ರು. ಇಲ್ಲಿಯ ದುರ್ವಾಸನೆ ಬಹುಶಃ ಬೇಲೂರಿನ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಹೊರಗಡೆ ಮಾತಾಡೋಕ್ಕೆ ಅವಕಾಶ ಕೊಡಬಾರ್ದು. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸನ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿಗಳು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ವ್ಯಕ್ತಪಡಿಸ್ತಾ, ಇವತ್ತೇನು ಆ ಇವತ್ತು ಆಟೋ ನಮ್ಮ ಮಾಲೀಕರು ಮತ್ತೆ ಚಾಲಕರು ಆ ನಿತ್ಯ ಇಲ್ಲಿದ್ದು ಆ ವಾಸನೆಯಿಂದ ಹೊರಗಡೆ ಬರೋದಕ್ಕೋಸ್ಕರ ನಿನ್ನೆ ನನ್ನ ಗಮನಕ್ಕೆ ತಂದರು. ಆ ಗಮನಕ್ಕೆ ತಂದ ತಕ್ಷಣ ಇವತ್ತು ಪರಿಶೀಲನೆ ಮಾಡಿದ್ವಿ. ಖಂಡಿತವಾಗ್ಲೂ ನ್ಯಾಯ ಕೊಡಿಸ್ತಕ್ಕಂಥದ್ದನ್ನ ಮಾಡಿ ಬೇಲೂರಿನ ಚಿತ್ರಣ ಮುಂದಿನ ದಿವಸಗಳಲ್ಲಿ ಬದಲಾವಣೆ ಆಗುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಸಹ ವ್ಯಕ್ತಪಡಿಸಿದ್ರು.
ಸರ್ ಅತಿ.
ಈಗ ಡಲ್ ತರ್ತಕ್ಕಂಥ ಇದರಲ್ಲಿ ಈಗಾಗಲೇ ಸಾರಿಗೆ ಸಚಿವರನ್ನ ಭೇಟಿ ಮಾಡಿ ಏನು ಇವತ್ತು ಆ, ಪಟ್ಟಣದ ಒಳಗಡೆ ಏನು ಟ್ರಾಫಿಕ್ಕಿಗೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಸಹ ಅಡೆತಡೆ ಆಗ್ತದೆ, ಶಾಲಾ ಮಕ್ಕಳಿಗೆ ಹೋಗೋಕ್ಕೆ ಅಡೆತಡೆ ಆಗ್ತಾ ಇದೆ. ಅದನ್ನ ಇದನ್ನ ಸ್ಥಳಾಂತರಿಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಚಿಕ್ಕಮೇದೂರಿನ ಜಾಗವನ್ನ ಮತ್ತೆ ರಾಯಪುರ ಜಾಗವನ್ನ ಈಗಾಗಲೇ ಇದಾಗಿದೆ. ಒಂಬತ್ತನೇ ತಾರೀಕು ಮತ್ತೆ ಅಧಿಕಾರಿಗಳ ಒಂದು ತಂಡ ಈ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ ಎರಡು ಸಲ ಬಂದು ವಾಪಸ್ ಹೋಗಿದ್ದಾರೆ. ಅದು ಸೂಕ್ತವಾದಂತಹ ಮಾಹಿತಿ ಅವ್ರಿಗೆ ಸಿಕ್ಕಿಲ್ಲ. ಈ ಕೋಡ್ ಆಫ್ ಕಂಡಕ್ಟ್ ಇಂದ ನಾವು ಸಹ ಅವ್ರನ್ನ ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಇನ್ನು ಕೇವಲ ತಮಗೆಲ್ಲ ಮಾಹಿತಿ ಬರುತ್ತೆ. ಒಂಬತ್ತನೇ ತಾರೀಕು ಹತ್ತನೇ ತಾರೀಕು ಅಧಿಕಾರಿಗಳ ಒಂದು ತಂಡ ಬರ್ತಾ ಇದೆ. ಒಂದು ಉತ್ತಮವಾದಂಥ ಸುಸಜ್ಜಿತವಾದಂಥ ಒಂದು ಬಸ್ ನಿಲ್ದಾಣ ಬೇಲೂರು, ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಬೇಲೂರಲ್ಲಿ ಆಗುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ.
ಸರ್, ಬಹುಮುಖ್ಯವಾಗಿ.